ಪ್ರತಿಯೊಬ್ಬನಿಗೂ ನೋವು ಅನ್ನೋದಿರುತ್ತೆ. ಕಾರಣ ಅಂತ ಹೇಳಿದ್ರೆ ವೈರಲ್ ಫೀವರ್ ಬಂದ್ರೂ ಮತ್ತೆ ಬಾಡಿ ಪೇನ್ ಹಾಗೆ ಉಳ್ಕೊಳ್ಳುತ್ತೆ. ಎಷ್ಟೋ ಜನಕ್ಕೆ ಎಷ್ಟೋ ವರ್ಷದಿಂದ ಸಫರ್ ಮಾಡ್ತಾರೆ. ಇನ್ನು ಕೆಲವರಲ್ಲಿ ಎಲುಬಿನ ಶಿಥಿಲತೆ ಅಂತ ಯೂರಿಕ್ ಆಸಿಡ್ ಅಕ್ಯುಮುಲೇಷನ್ ಆಗ್ಬೋದು, ಒಳಗಡೆ ಬೋನು ಮತ್ತೆ ಮಸಲ್ ಎಲ್ಲ ವೀಕ್ ಆಗ್ತಾ ಹೋಗುವಂಥದ್ದು.
ಮುಂಚೆ ನಾವು ಕೇಳ್ತಾ ಇದ್ವಿ ಇದನ್ನ 90 ವರ್ಷನೋ 80 ವರ್ಷ ಆದಾಗ ಮೂಳೆ ಸವಕಳಿ ಆರಂಭ ಆಗಿದೆ ಅಂತ ಹೇಳಿ. ಆದ್ರೆ ಈ ಸಣ್ಣ ವಯಸ್ಸಿನ ಮಕ್ಕಳಿಗೂ ಕೂಡ ಆ ಒಂದು ವಿಟಮಿನ್ ಡಿಫಿಷಿಯನ್ಸಿ ಇದೆ, ಈ ಒಂದು ವಿಟಮಿನ್ ಡಿಫಿಷಿಯನ್ಸಿ ಇದೆ ಅಂತ ಹೇಳಿ ಮೂಳೆಗಳು ಸವಕಳಿ ಆಗ್ತಿದೆ ಅಂತದೇ ನಾವು ಜಾಸ್ತಿ ರಿಸೀವ್ ಮಾಡ್ಕೊಳ್ತೀವಿ. ಇದಕ್ಕೆ ನೀವು ಏನ್ ಹೇಳ್ತೀರಿ?
ಮೂಳೆನೆ ಪೂರ್ತಿ ಸೌದು ಯಾರಿಗೂ ಹೋಗೋದಿಲ್ಲ. ಈಗ ನೀವು ಅಸ್ಥಿ ಪಂಜರ ನೋಡಿರ್ತೀರಿ, 100 ವರ್ಷದಾದ್ರೂ ಎಷ್ಟು ಗಟ್ಟಿ ಇರುತ್ತೆ, ದೇವರು ಅಷ್ಟು ಗಟ್ಟಿ ಇರೋ ನಮ್ಗೆ ಮೂಳೆಗಳನ್ನ ಕೊಟ್ಟಿರ್ತಾರೆ. ಅದರಲ್ಲಿ ಪ್ರಾಬ್ಲಮ್ ಆಗೋದು ಕೆಲವೊಂದು ಡಿಫಿಷಿಯನ್ಸಿ ಆದಾಗ, ಅದರ ಕಾರ್ಯಕ್ಷಮತೆ ಸ್ವಲ್ಪ ಕಡಿಮೆ ಆದಾಗ, ಬೇರೆ ಇದಕ್ಕೆಲ್ಲ ಒತ್ತಡ ಹೇರಿದಾಗ ನೋವು ಉಂಟಾಗ್ತಾ ಹೋಗುವಂಥದ್ದು. ಈ ನೋವನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಇದೆಲ್ಲ ನಾನು ಏನು ಗಿಡಮೂಲಿಕೆ ಹೇಳಿದೆ, ಇಂಥದ್ದು ತುಂಬಾ ತರ ಗಿಡಮೂಲಿಕೆಗಳನ್ನ ಒಟ್ಟುಗೂಡಿಸಿ ಒಂದು ಔಷಧಿ ರೂಪ ಮಾಡಿದೀವಿ. ಪೇನ್ ಕಿಲ್ಲರ್ ತರಾನೇ ವರ್ಕ್ ಆಗುತ್ತೆ, ಆದ್ರೆ ನಿಮ್ಗೆ 100% ಸೇಫ್ ಇರುತ್ತೆ. ಯಾಕಂದ್ರೆ ಅದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಇರೋದಿಲ್ಲ, ಫುಡ್ ತರ ಆಗ್ತಾ ಹೋಗುತ್ತೆ. ಈಗ ಪ್ರತಿಯೊಬ್ಬನಿಗೂ ನೋವು ಅನ್ನೋದಿರುತ್ತೆ. ಕಾರಣ ಅಂತ ಹೇಳಿದ್ರೆ ಒಂದು ವೈರಲ್ ಫೀವರ್ ಬಂದ್ರೂ ಮತ್ತೆ ಬಾಡಿ ಪೇನ್ ಹಾಗೆ ಉಳ್ಕೊಳ್ಳುತ್ತೆ. ಎಷ್ಟೋ ಜನಕ್ಕೆ ಎಷ್ಟೋ ವರ್ಷದಿಂದ ಸಫರ್ ಮಾಡ್ತಾರೆ. ಅಥವಾ ಕೆಲವೊಂದು ಮೆಡಿಕೇಶನ್ ಇಂದ ಪ್ರಾಬ್ಲಮ್ ಆಗಿರುತ್ತೆ, ಸ್ಟಿರಾಯ್ಡ್ಸ್ ತಗೋತಾರೆ, ದಪ್ಪ ಆಗ್ತಾರೆ, ನೋವು ಊತ ಕಾಮನ್ ಆಗುತ್ತೆ. ಇನ್ನು ಕೆಲವರಲ್ಲಿ ಎಲುಬಿನ ಶಿಥಿಲತೆ ಅಂತ ಯೂರಿಕ್ ಆಸಿಡ್ ಅಕ್ಯುಮುಲೇಷನ್ ಆಗ್ಬೋದು, ಒಳಗಡೆ ಬೋನು ಮತ್ತೆ ಮಸಲ್ ಎಲ್ಲ ವೀಕ್ ಆಗ್ತಾ ಹೋಗುವಂಥದ್ದು, ಅದು ಕೂಡ ಪ್ರಾಬ್ಲಮ್ ಆಗುತ್ತೆ. ಚಿಕನ್ ಗುನಿಯಾ ಅಂತ ಹೇಳ್ತಾರೆ, ಅದು ಕೂಡ ಎಷ್ಟೋ ವರ್ಷಗಳ ನೋವು ಹೋಗೋದಿಲ್ಲ. ಸೊ ಈ ತರ ಮಂಡಿ ಸವಿಯೋದು, ಬೆನ್ನು ಸವಿಯೋದಿಲ್ಲ, ಆದ್ರೆ ಅಲ್ಲಿ ಫ್ರಿಕ್ಷನ್ ಆಗುತ್ತೆ, ಅಲ್ಲಿರೋ ಫ್ಲೂಯಿಡ್ ಡ್ರೈ ಆಗುತ್ತೆ, ಆಗ ಅದು ನರದ ಮೇಲೆ ಪ್ರಾಬ್ಲಮ್ ಬರುತ್ತೆ.
ಇದೇ ಸ್ವಲ್ಪ ತುಂಬಾ ಜನಕ್ಕೆ ನಾವು ಯಾರನ್ನೇ ಕೇಳಿದಾಗ್ಲೂ ಕೂಡ ಸುಮಾರು ಇನ್ನೇನೋ ಒಂದು ಮುಂಚೆ ನಾವು ಕೇಳ್ತಾ ಇದ್ವಿ ಇದನ್ನ 90 ವರ್ಷನೋ 80 ವರ್ಷ ಆದಾಗ ಮೂಳೆ ಸವಕಳಿ ಆರಂಭ ಆಗಿದೆ ಅಂತ ಹೇಳಿ. ಆದ್ರೆ ಈಗೇನಾಗಿದೆ ಅಂತ ಹೇಳಿದ್ರೆ ಸಣ್ಣ ವಯಸ್ಸಿನ ಮಕ್ಕಳಿಗೂ ಕೂಡ ಏನೋ ಇವಾಗ ಸಾಕಷ್ಟು ಡಿಫಿಷಿಯನ್ಸಿಗಳು ಅಂತ ಕರಿತೀವಲ್ವಾ, ಸೊ ಆ ಒಂದು ವಿಟಮಿನ್ ಡಿಫಿಷಿಯನ್ಸಿ ಇದೆ, ಈ ಒಂದು ವಿಟಮಿನ್ ಡಿಫಿಷಿಯನ್ಸಿ ಇದೆ ಅಂತ ಹೇಳಿ ಮೂಳೆಗಳು ಸವಕಳಿ ಆಗ್ತಿದೆ ಅಂತದೇ ನಾವು ಜಾಸ್ತಿ ರಿಸೀವ್ ಮಾಡ್ಕೊಳ್ತೀವಿ. ಇದಕ್ಕೆ ನೀವು ಏನ್ ಹೇಳ್ತೀರಿ? ಮೂಳೆಗಳು ಸವಕಳಿ ಆಗತ್ತಾ ಅಥವಾ ಹೇಗೆ?
ಸವಕಳಿ ಅಂದ್ರೆ ಅಲ್ಲಿರೋ ಒಂದು ಟೆಂಡನ್ಸ್ ಇರ್ಬೋದು, ಮಸಲ್ ಇರ್ಬೋದು, ನರು ಇರ್ಬೋದು, ಅದಕ್ಕೆ ಏಟಾಗೋದು. ಮೂಳೆನೆ ಪೂರ್ತಿ ಸೌದು ಯಾರಿಗೂ ಹೋಗೋದಿಲ್ಲ. ಈಗ ನೀವು ಅಸ್ಥಿ ಪಂಜರ ನೋಡಿರ್ತೀರಿ, 100 ವರ್ಷದಾದ್ರೂ ಎಷ್ಟು ಗಟ್ಟಿ ಇರುತ್ತೆ, ದೇವರು ಅಷ್ಟು ಗಟ್ಟಿ ಇರೋ ನಮ್ಗೆ ಮೂಳೆಗಳನ್ನ ಕೊಟ್ಟಿರ್ತಾರೆ. ಅದರಲ್ಲಿ ಪ್ರಾಬ್ಲಮ್ ಆಗೋದು ಕೆಲವೊಂದು ಡಿಫಿಷಿಯನ್ಸಿ ಆದಾಗ, ಸೊ ಅದರ ಕಾರ್ಯಕ್ಷಮತೆ ಸ್ವಲ್ಪ ಕಡಿಮೆ ಆದಾಗ, ಬೇರೆ ಇದಕ್ಕೆಲ್ಲ ಒತ್ತಡ ಹೇರಿದಾಗ ನೋವು ಉಂಟಾಗ್ತಾ ಹೋಗುವಂಥದ್ದು. ಈ ನೋವನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಇದೆಲ್ಲ ನಾನು ಏನು ಗಿಡಮೂಲಿಕೆ ಹೇಳಿದೆ, ಇಂಥದ್ದು ತುಂಬ ಥರ ಗಿಡಮೂಲಿಕೆಗಳನ್ನು ಒಟ್ಟುಗೂಡಿಸಿ ಒಂದು ಔಷಧಿ ರೂಪ ಮಾಡಿದ್ದೀವಿ. ಸೊ ಅದು ಪೇಯ್ನ್ ಕಿಲ್ಲರ್ ಥರನೇ ವರ್ಕ್ ಆಗುತ್ತೆ, ಆದರೆ ನಿಮಗೆ 100% ಸೇಫ್ ಇರುತ್ತೆ. ಯಾಕಂದರೆ ಅದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಇರೋದಿಲ್ಲ. ಫುಡ್ ಅಂದರೆ ಫುಡ್ ಥರ ನಿಮಗೆ ಆಗ್ತಾ ಹೋಗುತ್ತೆ. ಸೊ ಈಗ ನಾವು ಕ್ಯಾರೆಟು, ಬೀನ್ಸು ಅಥವಾ ಇನ್ನೇನೋ ತಗೊಳ್ತೀವಿ, ಏನಾದರೂ ಅಡ್ವರ್ಸ್ ಎಫೆಕ್ಟ್ ಇರುತ್ತಾ? ಅದೇ ಥರ ಒಂದು ಕಾಂಬಿನೇಷನ್ನ ಮಾಡಿರೋದು. ಅದಕ್ಕೆ ಪೇಯ್ನ್ ಕ್ಲಿಯರ್ ಅಂತ ಕೂಡ ಹೇಳಿದೀವಿ, ಅಂದರೆ ಕ್ಲಿಯರ್ ಆಗತ್ತೆ ಅನ್ನೋ ಥರ,
ತುಂಬಾ ಅದ್ಭುತ. ಅಂದ್ರೆ ಈಗ ಸಾಕಷ್ಟು ನಾವು ಮಾರುಕಟ್ಟೆಯಲ್ಲಿ ನೋಡ್ತಾ ಇರ್ತೀವಿ, ಏನೇ ಒಂದು ಸಮಸ್ಯೆಗಳು ಬಂದ ತಕ್ಷಣ ಮೊದಲಾಗಿ ನಮ್ಮ ಎಲ್ಲರೂ ನಾಗರಿಕರು ಮಾಡುವಂತ ಪ್ರಥಮ ಕೆಲಸ ಹೋಗ್ಬಿಟ್ಟು ಒಂದು ಪೇನ್ ಕಿಲ್ಲರ್ ತಿಂದು ಬಿಡ್ತಾರೆ. ಏನೇ ಒಂದು ಸಮಸ್ಯೆಗಳು ಬಂದಾಗಲೂ ಕೂಡ ಪೇನ್ ಕಿಲ್ಲರ್ ಅನ್ನೋದನ್ನೇ ಒಂದು ರೂಢಿಯಾಗಿ ಮಾಡ್ಕೊಂಡಿದ್ದಾರೆ. ಆ ಪೇನ್ ಕಿಲ್ಲರ್ಗಳನ್ನ ತಿಂದು ಬರ್ಸ್ಕೊಳ್ಳುವಂತ ಕಾಯಿಲೆಗಳು ಕೂಡ ಹಲವಾರಾಗಿ ಹೋಗಿದೆ. ಅದರಿಂದನೇ ಸಾಕಷ್ಟು ಕಿಡ್ನಿ ವೈಫಲ್ಯಗಳು ಬಂದಿರಬಹುದು, ಈ ತರ ಆಗಿರ್ಬೋದು. ನೀವು ಕೊಡ್ತಾ ಇರುವಂತ ಒಂದು ಪೇನ್ ಕ್ಲಿಯರ್ ಅಂದ್ರೆ ಪೇನ್ ಕಿಲ್ಲರ್ ಬದಲಾಗಿ ನಿಮ್ಮ ಬದಲಾವಣೆ ಹೇಗಿರ್ಬೇಕು ಅಂದ್ರೆ ಪೇನ್ ಅನ್ನ ಕಿಲ್ ಮಾಡಬಾರ್ದಲ್ಲಿ.
ಕ್ಲಿಯರ್ ಆಗತ್ತೆ. ಹಾಂ,
ಯಾಕಂತ ಹೇಳಿದಾಗ ಪೇನ್ ನಮಗೆ ಬರುವಂತದ್ದೇ ನಮ್ಮ ಒಳಗಡೆ ಇರೋ ರೋಗಗಳನ್ನ ಪರಿಚಯಿಸಕ್ಕೋಸ್ಕರ, ಅದಕ್ಕೋಸ್ಕರ ಪೇನ್ ಅನ್ನ ಕ್ಲಿಯರ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ನೀವು ಕೆಲವೊಂದು ಗಿಡಮೂಲಿಕೆಗಳ ಸಾರಾಂಶಗಳಿಂದ ಪೇನ್ ಕ್ಲಿಯರ್ ಅನ್ನೋ ಒಂದು ಅದ್ಭುತವಾಗಿರ್ತಕ್ಕಂಥ ಮಾತ್ರೆ ರೂಪದ ಒಂದು ಔಷಧಿಗಳನ್ನ ಮಾಡ್ತಾ ಇದ್ದೀರಿ.
ಗೊತ್ತಾಗುತ್ತೆ. ಬಾ ಮಾಡಿದ್ವಿ.
ಸೊ ಸಾಕಷ್ಟು ಜನ ಕೂಡ ಕೊಡ್ತಿದ್ದೀರಿ.
ಹೌದು.
ಅವರೆಲ್ಲ ತಗೊಂಡು ಹೇಗಾಗಿದ್ದಾರೆ, ಮತ್ತೆ ಇಲ್ಲಿ ಬಂದು ಚಿಕಿತ್ಸೆಗಳನ್ನ ತಗೊಂಡು ಮುದ್ರಾಗಳ ಕಾಂಬಿನೇಷನ್ಸ್ ಆಗಿರ್ಬೋದು, ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆಯ ಕಾಂಬಿನೇಷನ್ಸ್ ಆಗಿರ್ಬೋದು, ಇದೆಲ್ಲವೂ ಎಷ್ಟು ಚೆನ್ನಾಗಿ ಅವರ ಒಂದು ಜೀವನ ಶೈಲಿಗೆ ಪರಿಣಮಿಸಿದೆ ಅನ್ನೋದನ್ನ ನೀವೇ ಒಂದು ಮುಂದಿನ ಬೈಟಲ್ಲಿ ಕೂಡ ವೀಕ್ಷಿಸಬಹುದು. ಇನ್ನು ತುಂಬಾ ಜನಕ್ಕೆ ತುಂಬಾ ದಪ್ಪ ಇರ್ತಾರೆ, ಅವರಿಗೆ ಒಂದು ವಾಕ್ ಮಾಡೋಕ್ಕಾಗೋದಿಲ್ಲ. ಆದ್ರೆ ಕೆಲವರು ಒಂದು ಏನಾಗಿರುತ್ತೆ ಅಂದ್ರೆ ಜಾಸ್ತಿ ವಾಕ್ ಮಾಡಿದ್ರೆ ನಾನು ಚೆನ್ನಾಗಾಗ್ತೀನಿ ಅಂತ ಇರ್ತಾರೆ. ಇವ್ರಿಗೆ ಏನ್ ಸಜೆಷನ್ ಕೊಡ್ತೀರಿ?
ಇಲ್ಲ, ವಾಕ್ ಮಾಡಬೇಕು. ಬಟ್ ಮಂಡಿ ನೋವು ತುಂಬ ಇದ್ದಾಗ ಜಾಸ್ತಿ ವಾಕ್ ಮಾಡಿದಾಗ ಅದು ನೋವು ಜಾಸ್ತಿ ಆಗ್ಬೋದು. ಅದಕ್ಕೆ ಬೇರೆ ಥರ ನೀ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಇರುತ್ತೆ, ಬ್ಯಾಕ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಇರುತ್ತೆ. ಪರ್ಟಿಕ್ಯುಲರ್ ಎಕ್ಸಸೈಸ್ ಕಾಂಬಿನೇಷನ್ ಮಾಡಿಕೊಂಡು ಮಾಡಬೇಕು. ಆಗ ನೋವು ಕಡಿಮೆ ಆಗುತ್ತೆ. ನಮ್ಮ ದೇಹ ಎಷ್ಟು ದಂಡಿಸ್ತೀವಿ ಅಷ್ಟು ಸ್ಟ್ರಾಂಗ್ ಆಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರಬೇಕು. ನೀವು ಮಲಗಿ ಎದ್ದಾಗ ಆರ್ಥರೈಟಿಸ್ ಪೇಷಂಟ್ ನೋಡಿ, ಎದ್ದು ಕೂಡಲೇ ಪಾದ ಎತ್ತಿಡೋಕ್ಕಾಗಲ್ಲ, ಕೈಗಳನ್ನು ಮಡಿಸ್ಲಿಕ್ಕಾಗೋದಿಲ್ಲ. ಯಾಕೆಂದ್ರೆ ಅಲ್ಲಿ ಪೇಯ್ನ್ ಹೆಚ್ಚಾಗುತ್ತೆ. ಅಂದರೆ ಏನರ್ಥ, ಅದು ರೆಸ್ಟಲ್ಲಿದ್ದಾಗ ನೋವು ಹೆಚ್ಚಾಗುತ್ತೆ. ನಿಮಗೆ ಚಟುವಟಿಕೆ ಬೇಕು, ಆ್ಯಕ್ಟಿವಿಟಿ ಬೇಕು. ಸೊ ಆ ಥರ ಮಾಡ್ಕೋಬೇಕು. ಹಿಂದೆ ಮಾಡ್ತಿರೋ ಥರ ಬಿಸಿಲಲ್ಲಿ ಓಡಾಡೋದು, ನಡೆದಾಡೋದು ಬೇಕು. ಅದಿದ್ರೇ ನಮಗೆ ವೈಟಮಿನ್ D3 ಸಿಗುತ್ತೆ, ಅಥವಾ ಕ್ಯಾಲ್ಸಿಯಮ್ಮು ಎಲ್ಲ ಗಿಡಮೂಲಿಕೆಗಳು ಸಿಗುತ್ತೆ, ಹಣ್ಣು ತರಕಾರಿಗಳಲ್ಲಿ ಸಿಗುತ್ತೆ. ಅದೇ ಥರ ನ್ಯಾಚುರಲ್ ವೇನಲ್ಲಿ ಹೋದಾಗ ನಿಮಗೆ ಸ್ಟ್ರೆಂಥನ್ ಆಗ್ತಾ ಹೋಗುತ್ತೆ. ನೀವು ಯಾವಾಗ ಸ್ಟ್ರೆಂತ್ ತುಂಬ ಚೆನ್ನಾಗಿರುತ್ತೆ ಬೋನು ಮಸಲಲ್ಲಿ, ಆಗ ನಿಮಗೆ ಯಾವ ನೋವು ಬರಲ್ಲ. ಶಕ್ತಿ ಬರೋ ಹಾಗೆ ಮಾಡಿ ನೋವನ್ನ ಕಡಿಮೆ ಮಾಡಬೇಕು.
ಈಗ ಈ ಪೇನ್ ಅಂತ ಬಂದಾಗ ನಮಗೆ ಸಹಜವಾಗಿ ನಾವು ಏನು ಅನ್ಕೊಂಡಿರ್ತೀವಿ, ಕೈ ಕಾಲುಗಳಿಗೆ ನೋವು ಬರುತ್ತೆ ಅಂತ ಹೇಳಿ ಅದಕ್ಕೊಂದು ಪೇನ್ ಕಿಲ್ಲರ್ ಅನ್ನು ತಗೊಳ್ತಾ ಇರ್ತೀವಿ. ಆದರೆ ತುಂಬಾ ಜನಕ್ಕೆ ಹೆಣ್ಣು ಮಕ್ಕಳಲ್ಲೂ ಕೂಡ ಕೆಲವೊಂದು ಋತುಚಕ್ರ ಆಗಬೇಕಾದ ಸಮಯದಲ್ಲಿ ನೋವು ಬರುತ್ತೆ, ಅಥವಾ ಸಾಕಷ್ಟು ಸುತ್ತಾಡಿ ಬರುವಾಗ ಅಥವಾ ಕಂಪ್ಯೂಟರ್ ಕೆಲಸ ರೆಗ್ಯುಲರ್ ಆಗಿ ಮಾಡ್ತಾ ಇದ್ದಾಗ ನೋವುಗಳು ಬರುತ್ತೆ, ತಲೆನೋವು ಬರುತ್ತೆ. ಇದೆಲ್ಲದೂ ಕೂಡ ನಿಮ್ಮ ಅದ್ಭುತವಾಗಿರ್ತಕ್ಕಂಥ ಪೇನ್ ಕ್ಲಿಯರ್ ಅನ್ನೋ ಒಂದು ಔಷಧಿ ಹೆಲ್ಪ್ ಆಗುತ್ತಾ?
ಖಂಡಿತ ಆಗುತ್ತೆ. ಅದು ಕಂಪ್ಲೀಟ್ ಆಗಿ ಕ್ಲಿಯರ್ ಅಂದರೆ ಕ್ಲಿಯರ್ ಆಗುತ್ತೆ. ಸೊ ಡೇಟ್ ಆದಾಗ ಹೊಟ್ಟೆ ನೋವು ಬಂದಾಗ ಎಷ್ಟು ಪೇನ್ ಕಿಲ್ಲರ್ಸ್ ತಿಂತಾರೆ, ಆದರೂ ಕ್ಲಿಯರ್ ಆಗಿರಲ್ಲ. ನಮ್ದೊಂದು ಅರ್ಧ ತೊಗೊಂಡ್ರು ಕೂಡ ಅದನ್ನು ಟ್ಯಾಬ್ಲೆಟ್ ಫಾರ್ಮ್ ಅಂದರೆ ಕೈಯಲ್ಲಿ ಮಾಡಿದ್ದೀವಿ, ಕೆಲವೊಂದು ಗಿಡಮೂಲಿಕೆಗಳದ್ದು ಹಾಕಿಬಿಟ್ಟು ಅದನ್ನು ತೊಗೊಳ್ಬೋದು. ಮೈಗ್ರೇನು ಅಷ್ಟೇ ತುಂಬ ಚೆನ್ನಾಗಿ ಕ್ಲಿಯರ್ ಆಗ್ತಾ ಹೋಗುತ್ತೆ. ಟೆನ್ಷನ್ನಿಂದ ಮೈಗ್ರೇನ್ ಹೆಡ್ಡೇಕ್ ಬರ್ತಾ ಇರುತ್ತೆ, ಅಥವಾ ಕೆಲವರಿಗೆ ಲಾಂಗ್ ಟರ್ಮ್ ಅಂತ ಅಂದರೆ ಒಂದೊಂದು ವರ್ಷ ಆದರೂ ಕ್ಲಿಯರ್ ಆಗಿರೋದಿಲ್ಲ. ಸೊ ಆ್ಯಸಿಡ್ ರಿಫ್ಲೆಕ್ಸ್ ಆಗಿ ತಲೆನೋವು ಬರುತ್ತೆ. ಬೇರೆ ಬೇರೆ ಕಾರಣಗಳಿಂದ ಯಾವುದೇ ನೋವು ಬಂದರೂ ಕೂಡ ಇದು ನೋವನ್ನು ಕಡಿಮೆ ಮಾಡುತ್ತೆ. ಕಾರಣ ಅದರ ಕಾಂಬಿನೇಷನ್.
ಆದರೆ ತುಂಬಾ ಜನಕ್ಕೆ ನಾವು ಪ್ರತಿ ಸಲ ಹೇಳ್ತಾ ಇರ್ತೀವಿ, ನಿಮ್ಮ ದೇಹ ಮತ್ತು ಮನಸ್ಸನ್ನ ಒಂದು ಕಡೆಗೆ ಸರಿಯಾದ ರೀತಿಯಲ್ಲಿ ಅದನ್ನ ಅಣಿಗೊಳಿಸಿದ ನಂತರ ನೀವು ತಗೊಳ್ಳುವಂಥ ಔಷಧಿಗಳು ನಿಮ್ಮ ದೇಹಕ್ಕೆ ಒಳಗಾಗುತ್ತೆ ಅಂತ ಹೇಳಿ, ಅಂದ್ರೆ ನಿಮ್ಮ ದೇಹಕ್ಕೆ ಒಗ್ಗತ್ತೆ ಅಂತ ಹೇಳ್ತೀವಿ. ಇಂಥ ಒಂದು ಕ್ರಮಗಳನ್ನ ತಗೊಂಡಾಗ ಈ ಒಂದು ಪೇನ್ ಸಮಸ್ಯೆಗಳಿಗೆ ನಿಮ್ಮ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಹೇಗೆ ಸಹಾಯ ಮಾಡುತ್ತೆ?
ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಅನ್ನೋದೇ ಒಂದು ಅದ್ಭುತ ಚಿಕಿತ್ಸೆ. ಯಾಕೆಂದ್ರೆ ಇಲ್ಲಿ ನಾವು ಮೈಂಡನ್ನು ಟ್ರಾನ್ಸಿಟ್ ತಗೊಂಡೋಗ್ತೀವಿ, ಅಂದ್ರೆ ಆಲ್ಫಾ ಸ್ಟೇಟ್ ಅಂತ. ಆಗ ನಿಮಗೆ ಕಂಪ್ಲೀಟ್ ಕ್ಲಿಯರ್ ಆಗ್ತಾ ಹೋಗೋದು. ಬಾಡಿನಲ್ಲಿ ಯಾವ ಕಾಯಿಲೆ ಇದ್ರೂ ಏನೇ ಇದ್ರೂ ಕ್ಲಿಯರ್ ಆಗುವಂಥದ್ದು. ಸೊ ಮೈಂಡ್ ಸ್ಟ್ರೆಂಥನಿಂಗ್ ಅದು. ಆ ಥರ ಸ್ಟ್ರೆಂತ್ ಮಾಡಿದಾಗ ದೇಹದಲ್ಲಿರೋ ಕಾಯಿಲೆ ಕಡಿಮೆ ಆಗುತ್ತೆ. ಹಾಗೆ ಮೂಲಾಧಾರ, ಆಧಾರ ಅಂದ್ರೆ ಏನು, ಬೇಸ್, ನಮ್ಮ ಕೈ ಕಾಲುಗಳ ಆಕ್ಟಿವಿಟಿ, ಸ್ಪೈನಲ್ ಕಾರ್ಡ್ ಆಕ್ಟಿವಿಟಿ ನೋಡ್ಕೊಳ್ತಾ ಇರೋದು. ಅಲ್ಲಿ ಪರ್ಟಿಕ್ಯುಲರ್ ಬೀಜ ಮಂತ್ರ ಉಚ್ಚಾರಣೆಯಿಂದ ಅದನ್ನ ಸ್ಟ್ರೆಂಥನ್ ಮಾಡಿದಾಗ ಆಗ ಕೂಡ ನಿಮ್ಗೆ ಎಷ್ಟು ನೋವಿದ್ರು ಕೂಡ ಇದು ಆಲ್ಮೋಸ್ಟ್ 100% ರಿಸಲ್ಟ್ ಅಂತ ಹೇಳ್ಬೋದು. ಯಾಕೆಂದ್ರೆ ಇಮಿಡಿಯೇಟ್ ಆಗಿ ನಾವು ಕೇಳಿದ್ರೆ ನನಗೆ ನೋವೇ ಇಲ್ಲ, ನೋವು ಮರ್ತು ಹೋಗಿರುತ್ತೆ. ಅಷ್ಟು ಪವರ್ಫುಲ್ ಆಗಿ ಅದು ಕೂಡ ವರ್ಕ್ ಆಗುತ್ತೆ.
ಸೊ ಪೇನ್ ಕ್ಲಿಯರ್ ತಗೊಂಡಾಗ ನೋವಿನಿಂದ ಮುಕ್ತಿ ಅನ್ನೋ ಒಂದು ಸ್ಲೋಗನ್ ಅನ್ನ ಕೊಟ್ಟರು ಕೂಡ ನೀವು ಯಾವಾಗಲೂ ಕೂಡ ಹೇಳ್ತಾ ಇರ್ತೀರ ನನಗೆ ನೋವಿದೆ ನೋವಿದೆ ಅಂತ ಹೇಳಿ. ಇನ್ನು ಮುಂದೆ ನೋ ಪೇನ್ ಅಥವಾ ನೋ ಪೇನ್, ನನಗೆ ನೋವಿಲ್ಲ ಅಂತ ನೀವು ಹೇಳ್ಬೋದು.
ನೋವಿಲ್ಲ.
ಯಾವಾಗ ನೀವು ಪೇನ್ ಕ್ಲಿಯರ್ ಅನ್ನೋ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಾಚೀನ ಪಾರಂಪರಿಕ ವೈದ್ಯಸಾರದ ಮಾತ್ರೆಗಳನ್ನ ಬಳಸಿದಾಗ, ಜೊತೆಗೆ ಇದಕ್ಕೆ ಸಂಬಂಧಿತ ಆದಂತಹ ಮುದ್ರಾ ಚಿಕಿತ್ಸೆಗಳನ್ನ, ಯೋಗ ಚಿಕಿತ್ಸೆಗಳನ್ನ, ಇನ್ನು ಉಳಿದಂಥ ಪ್ರಾಚೀನ ಪಾರಂಪರಿಕ ವೈದ್ಯ ಪದ್ಧತಿಗಳನ್ನ, ಪರ್ಯಾಯ ಚಿಕಿತ್ಸೆಗಳನ್ನ ನೀವು ನಿಮ್ಮ ದೈನಂದಿನ ಜೀವನ ಶೈಲಿಯ ಅನುಶಾಸನದಲ್ಲಿ ಬಳಸಿದಾಗ ನೀವು ಈ ಸಮಸ್ಯೆಗಳಿಂದ ಈಸಿಯಾಗಿ ಹೊರಗಡೆ ಬರ್ಬೋದು ಅಂತ ಹೇಳ್ತೇನೆ. ಇನ್ನು ಸಾಕಷ್ಟು ಸಮಸ್ಯೆಗಳಿಂದ ಬಳಲ್ತಿರ್ತಾರೆ, ಆದರೂ ಕೂಡ ಏನೇ ಒಂದು ಸಮಸ್ಯೆಗಳಾದ ತಕ್ಷಣ ನಮ್ಮಲ್ಲೇನೋ ಒಂದು ನೆಗೆಟಿವ್ ಎನರ್ಜಿ ಬಂದಾಗ ಮೈಕೈಗಳು ನೋವು ಬರೋದು ಸಹಜವಾಗಿ ನಾವು ಮನೆಯಲ್ಲೆಲ್ಲ ಕೇಳ್ತಾ ಇರ್ತೀವಿ.
ಹೌದು.
ಅವ್ರು ಒಂದ್ಸಲಿ ಹೊರಗಡೆ ಹೋಗಿ ಬಂದ ತಕ್ಷಣ ಯಾಕೋ ಮೈಯೆಲ್ಲ ಒಂಥರ ಬಾರ್ ಬಾರ್ ಆಗ್ತಾ ಇದೆ, ಹೊರಗಡೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಥವಾ ಮಲಗ್ಲಿಕ್ಕೆ ಆಗ್ತಿಲ್ಲ ಅಂತ ಒಂದು ಆನ್ಸರ್ಗಳು ಬರ್ತಿರುತ್ತೆ. ಇದಕ್ಕೆ ಹೇಗಿರುತ್ತೆ ನಿಮ್ಮ ಚಿಕಿತ್ಸಾ ಪದ್ಧತಿಯಲ್ಲಿ ಪರಿಹಾರಗಳು?
ಈಗ ಅದು ಒಂದು ಕಾಣದ ಸಮಸ್ಯೆ ಅಂತ ಹೇಳ್ಬೋದು. ಅಂಥದಕ್ಕೆ ಮುದ್ರಾ, ಮಂತ್ರ, ಹೋಮ ಥೆರಪಿ ಅಂತ ಮಾಡ್ತೀವಿ. ಸೊ ಆ ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ ಹೆಚ್ಚಾಗಬೇಕು. ನೆಗೆಟಿವ್ ಎನರ್ಜಿ ಏನು ಬಂದಿರುತ್ತೋ ಅದೆಲ್ಲ ಕಂಪ್ಲೀಟಾಗಿ ಕ್ಲಿಯರ್ ಆಗಲಿಕ್ಕೆ ಅಂತ ಮಾಡುವಂಥದ್ದು. ಅದರಲ್ಲೂ ತುಂಬ ಚೆನ್ನಾಗಿ ಒಂದು ಹೋಮನೂ ಮಾಡ್ತಿದ್ರ ಜೊತೆಗೆ ಮಂತ್ರಗಳ ಉಚ್ಚಾರಣೆ, ಅಂದರೆ ಪರ್ಟಿಕ್ಯುಲರ್ ಕಾಯಿಲೆಗೆ ಅವರ ದೇಹ ಮನಸ್ಸು ಯಾವ ಥರ ಇದೆ ಆ ಸ್ಥಿತಿಗತಿಗಳನ್ನು ನೋಡಿಕೊಂಡು ಅದಕ್ಕೆ ತಕ್ಕ ಹಾಗೆ ಹೇಳ್ಕೊಡೋದ್ರಿಂದ ಅದು ಕಂಪ್ಲೀಟಾಗಿ ಕ್ಲಿಯರ್ ಆಗ್ತಾ ಹೋಗುತ್ತೆ.
ಈಗ ಮುದ್ರೆಗಳ ಕಾಂಬಿನೇಷನ್ಸ್ ಅಲ್ಲಿ ನೀವು ಮಾಡುವಂತಹ ಮುದ್ರಾ ಮಂತ್ರ ಹೋಮ ಚಿಕಿತ್ಸೆಯಲ್ಲಿ ಈ ನೋವಿನ ಸಮಸ್ಯೆಗಳು, ನೋವು ಅಂತ ಬಂದಾಗ ನಾನು ಆಗಲೇ ಹೇಳಿದ್ದೀನಿ, ಬರೀ ದೈಹಿಕ ಪೇನ್ ಅಲ್ಲ ಇದು, ಮಾನಸಿಕವಾಗೂ ಹಲವಾರು ಮಂದಿ ನೋವಿನಿಂದ ಬಳಲುತ್ತಿರ್ತಾರೆ. ಇಂಥವರಿಗೆ ನೀವು ಯಾವ ಮುದ್ರಾ ಕಾಂಬಿನೇಷನ್ಸ್ಗಳ ಜೊತೆಗೆ ಹೋಮ ಥೆರಪಿಗಳನ್ನು ಮಾಡಿಸ್ಬಹುದು?
ಮುದ್ರಾಗಳಲ್ಲಿ ವಾಯು, ಸೊ ವಾಯು ಅಂದರೆ ವಾತದೋಷ ಯಾವುದೇ ಇದ್ರೂ ವಾಯು ಮುದ್ರ ಮಾಡ್ತಾ ಹೋಗಬೇಕು. ಲಾಸ್ಟಲ್ಲಿ ಶಕ್ತಿ ಬರಲಿಕ್ಕೆ ಪ್ರಾಣ ಮುದ್ರ ಮಾಡಬೇಕು.
ಪ್ರಾಣ ಮುದ್ರ
ಹಾಗೇನೆ ಪ್ರಾಣ ಅಂದರೆ ಲಾಸ್ಟ್ 3 ಫಿಂಗರ್ಸನ್ನು ಜೋಡಿಸ್ಕೊಳ್ಳೋದು, ಲಾಸ್ಟ್ 2 ಫಿಂಗರ್ಸ್ ಮತ್ತು ತಂಬು ಹೀಗೆ ಜೋಡಿಸ್ಕೊಳ್ಳೋದು.
ಈ ತರ ಹೀಗೆ.
ಮತ್ತೆ ಪೃಥ್ವಿ, ಪೃಥ್ವಿ ಯಾಕೆಂದ್ರೆ ಮಸಲ್ ವೀಕ್ನೆಸ್, ಬೋನು ಮತ್ತೆ ನರ್ವ್ ವೀಕ್ನೆಸ್ಸಿಗೆ. ಸೊ ಇಷ್ಟನ್ನು ಕಾಂಬಿನೇಷನ್ ಮಾಡಿ ಮಾಡಿಸ್ತಾ ಹೋಗ್ತೀವಿ. ಅಕಾರ್ಡಿಂಗ್ ಟು their problem ಅಂತ ಬೇರೆ ಕಾಯಿಲೆಗಳಿರುತ್ತೆ ಅಥವಾ ಬೇರೆ ಥರ ಸಫರಿಂಗ್ ಇರುತ್ತೆ, ಅದಕ್ಕೆ ತಕ್ಕ ಹಾಗೆ ಇದು ಚೇಂಜ್ ಆಗ್ತಾ ಹೋಗುತ್ತೆ. ಮಂತ್ರಗಳು ಅವರ ಮನಸ್ಥಿತಿ, ದೇಹಸ್ಥಿತಿ ಎರಡನ್ನೂ ನೋಡಿ ಅದಕ್ಕೆ ಬೇರೆ ಥರನೇ ದೀಕ್ಷೆ ಕೊಡಬೇಕಾಗುತ್ತೆ.
ಈಗ ಈ ನೋವಿನ ಒಂದು ವಿಷಯಕ್ಕೆ ಹೊರತುಪಡಿಸಿ ನೀವು ಯಾವ್ಯಾವ ಆರೋಗ್ಯ ಸಮಸ್ಯೆಗಳಿಗೆ ನಿಮ್ಮ ಒಂದು ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿ ಚಿಕಿತ್ಸೆಗಳನ್ನ ಕೊಟ್ಟಿದ್ದೀರಿ, ಮುಂದೆ ಕೊಡ್ತೀರಿ
ಅದು ಹೇಳಬೇಕು ಅಂದ್ರೆ ಒಬ್ಬ ಮನುಷ್ಯನಿಗೆ ಬರುವಂತ ಎಲ್ಲ ಕಾಯಿಲೆಗಳಿಗೂ, ಕಾಮನ್ ಕೋಲ್ಡ್ ಇಂದ ಕ್ಯಾನ್ಸರ್ ವರೆಗೆ ಅಂತ, ಸೊ ಯಾವುದೇ ರೀತಿ ಕಾಯಿಲೆಗಳಿದ್ರು ಕೂಡ ಅಥವಾ ಎಷ್ಟೇ ಮಾತ್ರೆಗಳು ತಗೊಳ್ತಿದ್ರು ಅದನ್ನು ನಿಧಾನವಾಗಿ ಟೇಪರ್ ಡೌನ್ ಮಾಡ್ಬೋದು. ಎಲ್ಲ ಕಾಯಿಲೆಗಳಿಗೂ ಆ ಭಗವಂತ ಅಷ್ಟು ವಂಡರ್ಫುಲ್ ಆಗಿರುವಂಥ ಗಿಡಮೂಲಿಕೆ ಕೊಟ್ಟಿದ್ದಾನೆ, ಅದರಲ್ಲಿ ಸರಿ ಮಾಡ್ಬೋದು. ಜೊತೆಗೆ ಪೋಸ್ಚರ್ಸು, ಮುದ್ರಾ, ಪ್ರಾಣಾಯಾಮ ಮತ್ತು ಮಂತ್ರ ಥೆರಪಿ ಪ್ರತಿಯೊಂದು ಇದಕ್ಕೆ ಆ್ಯಡ್ ಆನ್ ಆಗ್ತಾ ಹೋಗುತ್ತೆ. ಹಾಗೇನೆ ಮುಂದಿನ ದಿನಗಳಲ್ಲಿ ಮುದ್ರಾಗಳ ಜೊತೆ ನ್ಯೂಮರಾಲಜಿ ಕೂಡ ಮಾಡ್ಬೋದು. ಅದು ಕೂಡ ಒಂದು ಆ ಸಂಖ್ಯೆನ ಕೊಟ್ಟಾಗ ಅದು ಕೂಡ ಎಷ್ಟೋ ಕಾಯಿಲೆಗಳನ್ನ ಕ್ಲಿಯರ್ ಮಾಡ್ತಾ ಹೋಗುತ್ತೆ.
ಅಂತ ಹೇಳಿದಾಗ ನಮ್ಮ ಒಂದು ದೇಹ ಮನಸ್ಸು ಒಂದು ಸುಸ್ಥಿತಿಲಿ ಇರಬೇಕು ಅಂತ ಹೇಳಿದಾಗ ನಾವು ಈ ಒಂದು ಸಮಗ್ರವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿಯಲ್ಲಿ ನಮ್ಮ ಜೀವನ ಮತ್ತು ಜೀವನ ಶೈಲಿಯನ್ನ ತೊಡಗಿಸಿಕೊಂಡಾಗ ಮಾತ್ರ ಒಂದು ಸಂಪೂರ್ಣ ಸಮಗ್ರ ಆರೋಗ್ಯ ಅನ್ನೋ ಒಂದು ಅದ್ಭುತವಾಗಿರ್ತಕ್ಕಂಥ ದೇಹ ಮನಸ್ಸು ಒಂದು ರೂಪುಗೊಳ್ಳುತ್ತೆ ಅನ್ನೋದನ್ನ ನೀವು ಮಾಹಿತಿಯನ್ನ ಕೊಟ್ಟಿದ್ದೀರಿ. ಸೊ ವೀಕ್ಷಕರೇ, ಸಾಕಷ್ಟು ನೀವು ಚಿಕಿತ್ಸೆಗಳನ್ನ ತಗೊಂಡಿರ್ತೀರಿ, ಜೊತೆಗೆ ನಿಮ್ಮಲ್ಲಿ ಇರ್ತಕ್ಕಂಥ ನೋವಿನ ಸಮಸ್ಯೆಗಳನ್ನು ಕೂಡ ಬಳಲುತ್ತಿರ್ತೀರಿ. ಆದರೂ ಕೂಡ ಸಾಕಷ್ಟು ಮಾತ್ರೆಗಳಿಗೂ ಮತ್ತೊಂದಕ್ಕೂ ಮೊರೆ ಕೂಡ ಹೋಗಿರ್ತೀರಿ. ಆದರೆ ಆ ಸಮಸ್ಯೆಯಿಂದ ಹೊರಗಡೆ ಮಾತ್ರ ಬಂದಿರೋದಿಲ್ಲ. ಜೀವನ ಪ್ರತಿ ನಿಮ್ಮ ಒಂದು ದೈನಂದಿನ ಜೀವನ ಶೈಲಿ ಬರೀ ಪೇನ್ ಮಾತ್ರೆಯಿಂದ ಶುರು ಆಗಬಾರ್ದು. ಅದರಿಂದ ನೀವು ಚೆನ್ನಾಗಾಗಬೇಕು ಅಂತ ಬಂದಾಗ ನಿಮ್ಮ ಸಮಸ್ಯೆಗಳನ್ನ ಇನ್ನೂ ಕಡಿಮೆ ಮಾಡ್ಕೋಬೇಕು, ಆರೋಗ್ಯವನ್ನ ಚೇತನಗೊಳಿಸ್ಕೋಬೇಕು ಅಂತ ಹೇಳಿದಾಗ ಈ ಒಂದು ಸಮಗ್ರ ಪ್ರಾಕೃತಿಕ ಚಿಕಿತ್ಸಾ ಪದ್ಧತಿಯ ಜೊತೆ ಜೊತೆಗೆ ಈ ಒಂದು ಪೇನ್ ಕ್ಲಿಯರ್ ಅನ್ನೋ ಒಂದು ಅದ್ಭುತವಾಗಿ ಸಂಜೀವಿನಿ ನಿಮ್ಮ ಪ್ರತಿ ಮನೆ ಮನೆಗೂ ತರಿಸ್ಕೊಳ್ಳಿ. ಹಾಗೆಯೇ ಪ್ರತಿ ಮನೆ ಮನೆಯೂ ಕೂಡ ಅದ್ಭುತವಾಗಿರ್ತಕ್ಕಂಥ ಪರ್ಯಾಯ ಚಿಕಿತ್ಸಾ ಪದ್ಧತಿಯನ್ನು ಪಡ್ಕೊಂಡು ಉತ್ತಮವಾಗಿರ್ತಕ್ಕಂಥ ಕ್ಷೇಮವನ್ನು ಎಲ್ಲರಿಗೂ ಸಿಗಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ಇನ್ನು ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು.